ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಂತಹ ಅತಿ ದೊಡ್ಡ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಇಷ್ಟು ದಿನ ರಾಜ್ಯ ರಾಜಕೀಯದಲ್ಲಿ ವಾಲ್ಮೀಕಿ ಹಗರಣ ಆಯಿತು, ಮತ್ತೊಂದು ಕಡೆ ಅಬಕಾರಿ ಹಗರಣ ಆಯಿತು, ಹನಿಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತಲೇ ಅತಿ ದೊಡ್ಡ ಸದ್ದು ಸುದ್ದಿಗಳು ಆಗಿದ್ದನ್ನ ಕೂಡ ಕೇಳಿಸ್ಕೊಂಡ್ವಿ. ಈಗ ಅದಾದ ಬಳಿಕ ಮತ್ತೊಂದು ಹಗರಣಕ್ಕೆ ಸಂಬಂಧಪಟ್ಟಂತಹ ಬಿಗ್ ಎಕ್ಸ್ಪೋಸ್ ಅನ್ನ ನಿಮ್ಮ Guarantee News ನಿಮ್ಮ ಮುಂದೆ ಇಡ್ತಾ ಇದೆ. Guarantee News ನಲ್ಲಿ ಅತಿ ದೊಡ್ಡ ಹಗರಣದ ಡೀಟೇಲ್ಸ್, ಅಬಕಾರಿ ಹಗರಣ ಆಯ್ತು, ವಾಲ್ಮೀಕಿ ಆಯ್ತು, ಹನಿಟ್ರ್ಯಾಪ್ ವಿಚಾರ ಆಯ್ತು. ಈಗ ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದು ಮೇಜರ್ ಹಗರಣದ ಸದ್ದು. ಆ ಹಗರಣದಲ್ಲಿ ಕೇಳಿ ಬರ್ತಾ ಇದೆ ಆ ಮೂವರು ಪ್ರಭಾವಿ ಸಚಿವರ ಹೆಸರು. ನೂರಾರು ಕೋಟಿ ಹಗರಣದಲ್ಲಿ ಸಿಲುಕು ಹಾಕಿಕೊಳ್ತಾರ ಆ ಮೂವರು ಸಚಿವರು? ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ, ಮೈಸೂರು ಭಾಗದ ಸಚಿವರು, ಈ ಮೂರು ಭಾಗದ ಪ್ರಭಾವಿ ಸಚಿವರ ಆಪ್ತರಿಂದ ಲೋಕಾಯುಕ್ತಕ್ಕೆ ದೋಖ ಮಾಡಲಾಗಿದೆ. ಭ್ರಷ್ಟರ ಬೇಟೆಯಾಡೋ ಹೆಸರಲ್ಲಿ ಲೋಕಾಯುಕ್ತ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಯಾವ ರೀತಿ ಹಣ ಮಾಡ್ತಾ ಇದ್ರು, ಆ ರೀತಿ ಹಣವನ್ನ ಪಡೆದುಕೊಂಡು ಅದನ್ನ ಎಲ್ಲಿಗೆ ಇನ್ವೆಸ್ಟ್ ಮಾಡ್ತಾ ಇದ್ರು, ಯಾರೆಲ್ಲ ಇದರಲ್ಲಿ ಭಾಗಿಯಾಗಿದ್ದಾರೆ, ಯಾರೆಲ್ಲ ಪ್ರಭಾವಿ ಸಚಿವರ ಪಾತ್ರ ಇದರಲ್ಲಿ ಇದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ಸುದ್ದಿ ಈ ಕ್ಷಣಕ್ಕೆ. ಆ ಮೂವರು ಪ್ರಭಾವಿ ಸಚಿವರ ಆಪ್ತರೇ ಇದರಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ಆ ಮೂವರು ಸಚಿವರಿಗೂ ಕೂಡ ಕಂಟಕ ಎದುರಾಗುತ್ತಾ ಅಂತ. ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ, ಮೈಸೂರು ಭಾಗದ ಸಚಿವರು, ಆ ಮೂವರು ಸಚಿವರು ಯಾರು ಅನ್ನೋದು ಅಂದಾಜಿಗೆ ಜನರಿಗೆ ಗೊತ್ತಾಗ್ಬಿಡುತ್ತೆ ಯಾರವರು ಅಂತ. ಈ ಸ್ಟೋರಿಯನ್ನ ಕಂಪ್ಲೀಟ್ ಆಗಿ ನೀವು ನೋಡಿದ್ಮೇಲೆ ಆ ಸಚಿವರು ಯಾರು ಅನ್ನೋದು ಕೂಡ ಅರ್ಥ ಆಗಿ ಹೋಗುತ್ತೆ. ಲೋಕಾಯುಕ್ತದ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಕೆಲವರ ಹತ್ರ ಬ್ಲಾಕ್ ಮೇಲ್ ಮಾಡಿ ಯಾವ ರೀತಿ ಹಣ ವಸೂಲಿ ಮಾಡ್ತಾ ಇದ್ರಲ್ಲ, ಆ ದಂಧೆಗೆ ಸಂಬಂಧಪಟ್ಟಂತೆ ಪ್ರಭಾವಿ ಸಚಿವರ ಪಾತ್ರ ಕೂಡ ಇದೆಯಾ ಅನ್ನೋದು ಪ್ರಶ್ನೆ. ಬಟ್ ಉನ್ನತ ಮೂಲಗಳಿಂದ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಆ ಮೂವರ ಸಚಿವರ ಪಾತ್ರ ಕೂಡ ಇದೆ ಅಂತ. ಅವರ ಆಪ್ತರೇ ಇದರಲ್ಲಿ ಭಾಗಿಯಾಗಿರೋದ್ರಿಂದ ಸಚಿವರಿಗೆ ಮಾಹಿತಿ ಇಲ್ಲದೆ ಇರುತ್ತಾ ಅನ್ನೋದು ಕೂಡ ಬಹುದೊಡ್ಡ ಪ್ರಶ್ನೆ. ಮಾಹಿತಿ ಇದ್ದು ಕೂಡ ಸಚಿವರು ಸೈಲೆಂಟ್ ಆಗಿದ್ದಾರಾ ಈ ಹಗರಣದಲ್ಲಿ ಅನ್ನೋದೇ ಬಹುದೊಡ್ಡ ಪ್ರಶ್ನೆ. ಹಾಗಾದ್ರೆ ಹೇಗೆ ನಡೀತಾ ಇತ್ತು ಈ ಹಗರಣ, ಯಾರೆಲ್ಲ ಭಾಗಿಯಾಗಿದ್ದಾರೆ, ಯಾವ ಸಚಿವರ ಆಪ್ತರು ಇದರಲ್ಲಿ ಭಾಗಿಯಾಗಿದ್ದಾರೆ, ಲೋಕಾಯುಕ್ತ ಹೆಸರನ್ನ ಯಾವ ರೀತಿ ದುರ್ಬಳಕೆ ಮಾಡಲಾಗಿದೆ, ಯಾವ ರೀತಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ರು, ಹಣ ಪಡೆದುಕೊಳ್ತಾ ಇದ್ರು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂಚಿಂಚು ಮಾಹಿತಿ ನಿಮ್ಮ ಮುಂದೆ. ಕಾರ್ಯದರ್ಶಿಗಳು ಮಾಡಿರುವಂತಹ ತಪ್ಪಿಗೆ ಸಚಿವರ ತಲೆದಂಡ ಆಗುತ್ತಾ ಅನ್ನೋದೇ ಬಹುದೊಡ್ಡ ಪ್ರಶ್ನೆ. Guarantee News ಬಿಚ್ಚಿಡ್ತಾ ಇದೆ ಅತಿ ದೊಡ್ಡ ಹಗರಣ. ಲೋಕಾಯುಕ್ತ ಹೆಸರಲ್ಲಿ ಸಚಿವರ ಆಪ್ತರಿಂದ ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಲಾಗಿದೆ. ಲೋಕ ಲೂಟಿಯಿಂದ ಕ್ರಿಪ್ಟೋ ಕರೆನ್ಸಿಯಲ್ಲಿ ಅದನ್ನ ಇನ್ವೆಸ್ಟ್ ಕೂಡ ಮಾಡಿದ್ದಾರೆ ಎನ್ನುವಂತಹ ವಿಚಾರ. ಕ್ರಿಪ್ಟೋ ಕರೆನ್ಸಿಯಲ್ಲಿ ಹೂಡಿಕೆ ಆದಂತಹ ಹಣ ಆಪ್ತ ಕಾರ್ಯದರ್ಶಿಗಳ ಲೂಟಿಯಿಂದ ಮೂವರು ಸಚಿವರಿಗೆ ಅತಿ ದೊಡ್ಡ ಕುತ್ತು.
ಆ ಮೂಲಕ ಸಚಿವರ ತಲೆದಂಡ ಆಗುತ್ತಾ, ಅವ್ರಿಗೆ ಶಿಕ್ಷೆ ಆಗುತ್ತಾ, ಅವರ ಪಾತ್ರ ಏನು, ಅವರ ಪ್ರಭಾವ ಹೇಗೆ, ಅವರಿಗೆ ಮಾಹಿತಿ ಇರ್ಲಿಲ್ವಾ, ಮಾಹಿತಿ ಇದ್ದು ಕೂಡ ಸಚಿವರು ಸೈಲೆಂಟ್ ಆದ್ರ, ಇದೆಲ್ಲವೂ ಕೂಡ ಬಹುದೊಡ್ಡ ಪ್ರಶ್ನೆ. ತನಿಖೆಯಿಂದಲೇ ಸಚಿವರ ಪಾತ್ರದ ಬಗ್ಗೆ ಗೊತ್ತಾಗುತ್ತೆ. ಆ ಪಾತ್ರ ಸಾಬೀತಾದ್ರೆ ಸಚಿವರ ತಲೆದಂಡ ಆಗುತ್ತಾ ಅನ್ನೋದು ಬಹುದೊಡ್ಡ ಪ್ರಶ್ನೆ ಈ ಕ್ಷಣಕ್ಕೆ. ಇಷ್ಟು ದಿನ ರಾಜ್ಯ ರಾಜಕೀಯದಲ್ಲಿ ನಮಗೂ ನಿಮಗೂ ಗೊತ್ತು, ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಆ ಇಲಾಖೆಯ ಜವಾಬ್ದಾರಿ ಹೊತ್ತಂತ ಸಚಿವರ ಪಾತ್ರ ಯಾವ ರೀತಿ ಇತ್ತು ಅದನ್ನ ಕೂಡ ಗಮನಿಸಿದ್ವಿ. ಅಬಕಾರಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಕೆಲವರ ಪಾತ್ರ ಹೇಗಿತ್ತು ಆ ಹಗರಣದಲ್ಲಿ ಅನ್ನೋದನ್ನ ಗಮನಿಸಿದ್ವಿ. ಈ ಹನಿಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲೇ ಕೆ.ಎನ್. ರಾಜಣ್ಣ ಅವರು ಅದನ್ನ ಪ್ರಸ್ತಾಪ ಮಾಡಿದ್ರು ಅನ್ನೋ ಕಾರಣಕ್ಕೆ ಇಡೀ ರಾಜ್ಯ ರಾಜಕಾರಣದಲ್ಲಿ ಅತಿ ದೊಡ್ಡ ಸಂಚಲನಕ್ಕೆ ಕಾರಣ ಆಗಿತ್ತು ಈ ಇಷ್ಟು ಹಗರಣಗಳು. ಬಟ್ ಇದಾದ ಬಳಿಕ ಎಲ್ಲವೂ ಕೂಡ ಸೈಲೆಂಟ್ ಆಗಿದೆಯಾ ಅನ್ನುವಂಥ ಪ್ರಶ್ನೆಗೆ ಇಲ್ಲ. ಮತ್ತೊಂದು ಅತಿ ದೊಡ್ಡ ಹಗರಣದಲ್ಲಿ ಕೆಲ ಸಚಿವರ ಆಪ್ತರೇ ಭಾಗಿಯಾಗಿದ್ದಾರೆ ಎನ್ನುವಂತಹ ವಿಚಾರ ಬೆಳಕಿಗೆ ಬರುತ್ತೆ. ಆ ಪ್ರಕರಣ ಹೇಗೆ ಬೆಳಕಿಗೆ ಬಂತು, ಯಾರೆಲ್ಲ ಭಾಗಿಯಾಗಿದ್ರು, ಜೊತೆಗೆ ಸಚಿವರ ತಲೆದಂಡ ಯಾಕಾಗತ್ತೆ, ಈ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಈ ಕಂಪ್ಲೀಟ್ ಸ್ಟೋರಿಯನ್ನ ಮುಂದುವರೆದು ನೀವು ನೋಡಿದಾಗ ಅರ್ಥ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಯಾವುದೇ ಒಂದು ಹಗರಣ ನಡೆಯುತ್ತೆ, ಅದರಲ್ಲಿ ಸಚಿವರು ಆಪ್ತರು ಭಾಗಿಯಾಗ್ತಾರೆ ಅಂದ್ರೆ ಇಲ್ಲಿ ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಸಚಿವರ ಪಾತ್ರ ಇಲ್ಲದೆ ಇರುತ್ತಾ, ಅವರ ಪ್ರಭಾವ ಇಲ್ಲದೆ ಇರುತ್ತಾ, ಅವರಿಗೆ ಮಾಹಿತಿ ಇಲ್ಲದೆ ಇರುತ್ತಾ? ಮಾಹಿತಿ ಗೊತ್ತದ್ದು ಕೂಡ ಯಾಕೆ ಸೈಲೆಂಟ್ ಆದ್ರು ಸಚಿವರು ಈ ಹಗರಣಕ್ಕೆ? ಹಾಗಾದ್ರೆ ಅವರೇ ಕುಮ್ಮಕ್ಕು ಕೊಟ್ರ? ಇದೆಲ್ಲವೂ ಕೂಡ ಪ್ರಶ್ನೆ. ಆಪ್ತ ಸಹಾಯಕರು ಮಾಡಿರುವಂತಹ ಈ ಎಡವಟ್ಟಿಗೆ, ಈ ಕೆಲಸಕ್ಕೆ, ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಹಾಗಾದ್ರೆ ಸಚಿವರಿಗೆ ಏನಾದ್ರೂ ಶಿಕ್ಷೆ ಆಗುತ್ತಾ, ಅವರ ತಲೆದಂಡ ಆಗುತ್ತಾ, ಆ ಮೂವರು ಸಚಿವರು ಯಾರು? ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ರಾಜ್ಯ ರಾಜಕೀಯದಲ್ಲಿ ಈಗ ಇದೇ ವಿಚಾರಗಳು ಬಿಸಿ ಬಿಸಿಯಾಗಿ ಚರ್ಚೆಯಾಗ್ತಾ ಇದೆ. ಹಾಗಾದ್ರೆ ಈ ಎಲ್ಲಾ ವಿಚಾರಗಳು ಯಾವಾಗ ತೆರೆದುಕೊಳ್ಳಬಹುದು, ಹೇಗೆ ತೆರೆದುಕೊಳ್ಳುತ್ತೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒನ್ಸ್ ಅಗೇನ್ ತನಿಖೆಯಿಂದಲೇ ಎಲ್ಲವೂ ಕೂಡ ಬೆಳಕಿಗೆ ಬರ್ತಾ ಹೋಗುತ್ತೆ. ಆರೋಪಿ ನಿಂಗಪ್ಪ, ಆತನ ಜೊತೆ ಒಡನಾಟದಲ್ಲಿದ್ರು ಕೆಲ ಸಚಿವರ ಆಪ್ತರು. ತನಿಖೆ ತೀವ್ರಗೊಳ್ತಾ ಇದ್ದಂತೆ ಸಚಿವರ ಆಪ್ತರ ಹೆಸರನ್ನ ಈ ನಿಂಗಪ್ಪ ಬಾಯ್ಬಿಟ್ಟಿದ್ದಾರೆ. ಆರೋಪಿ ಹೇಳಿಕೆ ಬೆನ್ನಲ್ಲೇ ಆಪ್ತ ಕಾರ್ಯದರ್ಶಿಗಳು ಜೊತೆಗೆ ಸಚಿವರಿಗೂ ಕೂಡ ಢವಢವ ಶುರುವಾಗಿದೆ. ಲೋಕ ಲೂಟಿ ಹಣ ಕ್ರಿಪ್ಟೋ ಕರೆನ್ಸಿಯಲ್ಲಿ ಹೂಡಿಕೆ ಆಗಿದೆ. ಆರೋಪಿ ನಿಂಗಪ್ಪ ಹೇಳಿಕೆ ಬೆನ್ನಲ್ಲೇ ಸಚಿವರ ಸ್ಥಾನಕ್ಕೆ ಕುತ್ತು ಬರಬಹುದಾ? ನಿಂಗಪ್ಪ ಜೊತೆ ಸಂಪರ್ಕದಲ್ಲಿದ್ದ ಸಚಿವರ ಆಪ್ತ ಕಾರ್ಯದರ್ಶಿಗಳ ತಲೆದಂಡ ಆಗುತ್ತಾ? ಆರೋಪಿ ನಿಂಗಪ್ಪ ಜೊತೆ ಒಡನಾಟದಲ್ಲಿದ್ದಂತಹ ಆ ಸಚಿವರ ಆಪ್ತ ಕಾರ್ಯದರ್ಶಿಗಳು. ಈ ನಿಂಗಪ್ಪನನ್ನ ಯಾವಾಗ ಲೋಕಾಯುಕ್ತ ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸ್ತಾರೋ ತನಿಖೆಯ ಬಿಸಿಯನ್ನ ತಡೆದುಕೊಳ್ಳೋದಕ್ಕೆ ಆಗದೆ ನಿಂಗಪ್ಪ ಬಾಯಿ ಬಿಟ್ಟಿದ್ದಾರೆ.
ಸಚಿವರ ಆಪ್ತರು ಕೂಡ ಇಲ್ಲಿ ಭಾಗಿಯಾಗಿದ್ರು, ಅವರ ಅಣತಿಯಂತೆ ಕೆಲ ಕೆಲಸಗಳಾಗಿದೆ, ಅವರು ಕೂಡ ಇದರಲ್ಲಿ ಶಾಮೀಲಾಗಿದ್ರು ಅಂತ. ಹಾಗಾದ್ರೆ ಯಾವ ಸಚಿವರ ಆಪ್ತರು ಅವರು? ಸಚಿವರಿಗೂ ಕೂಡ ಮಾಹಿತಿ ಇತ್ತ? ಸಚಿವರ ಪಾತ್ರ ಕೂಡ ಇತ್ತ? ಅವರ ಅಣತಿಯಂತೆ ಏನಾದ್ರೂ ಕೆಲಸ ಮಾಡ್ತಾ ಇದ್ರ? ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಂಗಪ್ಪ ಅವರಿಗೆ ನಿರಂತರವಾಗಿ ಲೋಕಾಯುಕ್ತ ಅಧಿಕಾರಿಗಳು ಪ್ರಶ್ನೆ ಮಾಡಿದಾಗ ನಿಂಗಪ್ಪ ಹಲವು ಸತ್ಯಗಳನ್ನ ಕೂಡ ತನಿಖೆಯ ಸಂದರ್ಭದಲ್ಲಿ ಬಾಯಿ ಬಿಟ್ಟಿದ್ದಾನೆ ಅನ್ನುವಂತಹ ವಿಚಾರ. ಆತ ಬಾಯಿ ಬಿಟ್ಟಿರುವಂತಹ ಸತ್ಯದಿಂದಲೇ ಈಗ ಮೂವರು ಸಚಿವರಿಗೆ ಢವಢವ ಶುರುವಾಗಿದೆ ಅನ್ನೋದ್ರ ಡೀಟೇಲ್ಸ್. ಆ ಸಚಿವರ ಹೆಸರು ಬಹಿರಂಗ ಆದ್ರೆ ಖಂಡಿತ ಇದು ಸರ್ಕಾರ ಮಟ್ಟದಲ್ಲೇ ಮುಜುಗರದ ಸನ್ನಿವೇಶ. ಆ ಮುಜುಗರವನ್ನ ತಪ್ಪಿಸ್ಕೊಳ್ಳೋದಕ್ಕೆ ಒನ್ಸ್ ಅಗೇನ್ ಸಚಿವರ ತಲೆದಂಡ ಆಗುವಂತಹ ಎಲ್ಲಾ ರೀತಿಯ ಸಾಧ್ಯತೆಗಳು ಈ ಹಗರಣದಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಒಂದ್ ಕಡೆ ಸಚಿವರು, ಅವರ ಆಪ್ತರು ಎಲ್ಲರಿಗೂ ಕೂಡ ಢವಢವ ಶುರುವಾಗಿದೆ. ಈ ನಿಂಗಪ್ಪ ಸಿಕ್ಕಿ ಬೀಳ್ತಾ ಇದ್ದಂತೆ, ಈ ಹಗರಣ ಬೆಳಕಿಗೆ ಬರ್ತಾ ಇದ್ದಂತೆ ಹೇಗಪ್ಪ ಇವರು ಈ ರೀತಿ ಎಲ್ಲ ದುಡ್ಡು ಮಾಡ್ತಾ ಇದ್ರು ಲೋಕಾಯುಕ್ತ ಹೆಸರಲ್ಲಿ ಅಂತ ಆದ್ರೆ ಯಾರೊಬ್ರು ಸರ್ಕಾರಿ ಅಧಿಕಾರಿಗಳನ್ನ ತೆಗೆದುಕೊಳ್ಳಿ. ಈಗ ನೀವು ಆದಾಯ ಮೀರಿ ಆಸ್ತಿ ಗಳಿಕೆ ಮಾಡ್ತೀರಿ, ನಿಮ್ಮ ಇಲಾಖೆಯಲ್ಲಿ ಅಕ್ರಮ ಎಸಗ್ತಾ ಇದ್ದೀರಿ, ಬಡವರ ದುಡ್ಡನ್ನ ಹೀರ್ತಾ ಇದ್ದೀರಿ, ಈ ವಿಚಾರಗಳು ಗೊತ್ತಾಗ್ತಾ ಇದ್ದಂತೆ ಆ ಅಧಿಕಾರಿಯ ಚಲನವಲನ ಗಮನಿಸ್ತಾರೆ. ಆತ ಎಲ್ಲೆಲ್ಲ ಆಸ್ತಿ ಮಾಡಿದ್ದ, ಎಷ್ಟರ ಮಟ್ಟಿಗೆ ಆಸ್ತಿ ಹೊಂದಿದ್ದಾನೆ, ಇದೆಲ್ಲದರ ಸಂಪೂರ್ಣ ಮಾಹಿತಿಯನ್ನ ಕೂಡ ಈ ಟೀಮ್ ಪಡೆದುಕೊಳ್ಳುತ್ತೆ. ಆ ನಂತರ ಅದೇ ವಿಚಾರಗಳನ್ನ ಅದೇ ಸರ್ಕಾರಿ ಅಧಿಕಾರಿಗಳ ಮುಂದೆ ಇಟ್ಟು, ನೋಡಿ ಇಲ್ಲಿಲ್ಲೆಲ್ಲ ನಿಮ್ಮ ಅಕ್ರಮ ಆಸ್ತಿ ಇದೆ, ಈ ವಿಚಾರ ಲೋಕಾಯುಕ್ತದ ಗಮನಕ್ಕೆ ಬಂದ್ರೆ ದಾಳಿ ಆಗುತ್ತೆ, ದಾಳಿ ಆದ್ರೆ ಸಿಕ್ಕಿ ಬೀಳ್ತೀರಿ, ನಿಮ್ಮ ಹಗರಣ ಆಚೆ ಬರುತ್ತೆ ಅಂತ ಹೆದರಿಸಿ ಬೆದರಿಸಿ ಅವರಿಂದ ಕೋಟಿ ಕೋಟಿ ಹಣ ಲೂಟಿ ಮಾಡೋದೇ ಇವರ ಖಯಾಲಿ ಆಗಿತ್ತು ಅನ್ನುವಂತಹ ವಿಚಾರ. ಯಾವಾಗ ಈ ಹಗರಣ ಬೆಳಕಿಗೆ ಬಂತೋ ಆಗಲೇ ನೋಡಿ ನಿಂಗಪ್ಪ ಕೂಡ ಲೋಕಾಯುಕ್ತ ಅಧಿಕಾರಿಗಳ ಕೈಗೆ ಸಿಕ್ಕಿ ಬೀಳ್ತಾರೆ. ಯಾಕಪ್ಪ ಈ ರೀತಿ ಮಾಡ್ತಾ ಇದ್ದೀಯಾ, ಯಾರು ಹೇಳಿದ್ರು ನಿನಗೆ, ಯಾಕೆ ಲೋಕಾಯುಕ್ತ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಿ, ಎಲ್ಲೆಲ್ಲಿ ಹಣ ಲೂಟಿ ಮಾಡಿದ್ದೀರಿ ಅನ್ನುವಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ತನಿಖೆಯ ಬಿಸಿ ಜಾಸ್ತಿ ಆಗ್ತಾ ಇದ್ದಂತೆ, ಪ್ರಶ್ನೆಗಳು ಜಾಸ್ತಿ ಆಗ್ತಾ ಇದ್ದಂತೆ ಈ ನಿಂಗಪ್ಪ ಎಲ್ಲ ಸತ್ಯವನ್ನ ಕೂಡ ಬಾಯ್ಬಿಟ್ಟಿದ್ದಾನೆ ವಿಚಾರಣೆಯ ಸಂದರ್ಭದಲ್ಲಿ. ಹಾಗಾಗಿ ಈತನನ್ನ ವಿಚಾರಣೆಗೆ ಒಳಪಡಿಸಿದಾಗ ಜಸ್ಟ್ ನಿಂಗಪ್ಪ ಮಾತ್ರ ಇಲ್ಲ, ಈತನ ಜೊತೆಗೆ ಇನ್ನೂ ಬೇರೆ ದೊಡ್ಡ ದೊಡ್ಡ ಕೈಗಳು ಕೂಡ ಇತ್ತು ಅನ್ನೋದು ಬಹಳ ಸ್ಪಷ್ಟವಾಯಿತು. ಆ ದೊಡ್ಡ ದೊಡ್ಡ ಕೈಗಳು ಯಾರದ್ದು ಅಂತ ಹುಡುಕ್ತಾ ಹೋದಂತಹ ಅಧಿಕಾರಿಗಳಿಗೆ ಒನ್ಸ್ ಅಗೇನ್ ಸಿಕ್ಕಿರುವಂತಹ ಉತ್ತರ ಸಚಿವರು, ಸಚಿವರು, ಸಚಿವರ ಆಪ್ತರು ಕೂಡ ಇದ್ರು ಅನ್ನುವಂತಹ ಉತ್ತರ. ಮೂರು ಪಕ್ಷಗಳಲ್ಲೂ ಕೂಡ ಸಂಪರ್ಕ ಇತ್ತ ಆರೋಪಿಯ ಜೊತೆಗೆ, ಮೂರು ಪಕ್ಷಗಳ ನಾಯಕರ ಜೊತೆಗೂ ಕೂಡ ಆರೋಪಿಯ ಸಂಪರ್ಕ ಇದೆಯಾ? ಅತ್ತ ಸರ್ಕಾರದಿಂದಲೂ ಕೂಡ ನೆಗ್ಲೆಕ್ಟ್, ಇತ್ತ ವಿಪಕ್ಷಗಳು ಕೂಡ ಫುಲ್ ಸೈಲೆಂಟ್. ಯಾಕೆ ಅನ್ನೋದೇ ಪ್ರಶ್ನೆ. ಸಚಿವರ ಆಪ್ತ ಸಹಾಯಕರ ಪಾತ್ರ ಕನ್ಫರ್ಮ್ ಮಾಡಿದೆ ಅಂತೆ ಲೋಕಾಯುಕ್ತ. ಆದ್ರೂ ಇಲ್ಲಿ ತನಕ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ಸರ್ಕಾರ ಅನ್ನೋದು ಪ್ರಶ್ನೆ. ಇಂದಿನ ಸಚಿವ ಸಂಪುಟದಲ್ಲೇ ಈ ವಿಚಾರವೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುವ ಸಾಧ್ಯತೆ. ಮೂರೂ ಪಕ್ಷಗಳಲ್ಲೂ ಕೂಡ ಹಾಗಾದ್ರೆ ಪ್ರಭಾವಿನ ಈ ಆರೋಪಿ ನಿಂಗಪ್ಪ.
ನೋಡಿ, ಸರ್ಕಾರದ ಮಟ್ಟದಿಂದ ಸಚಿವರು ಭಾಗಿಯಾಗಿದ್ದಾರೆ, ಅವರ ಆಪ್ತರು ಈ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂದ್ರೆ ಇದನ್ನ ಯಾರು ಪ್ರಶ್ನೆ ಮಾಡಬೇಕು? ಒನ್ಸ್ ಅಗೇನ್ ವಿಪಕ್ಷಗಳು ಕೂಡ ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಸೈಲೆಂಟ್ ಆಗಿದ್ದಾರೆ ಅಂತ ಅಂದ್ರೆ, ಹಾಗಾದ್ರೆ ವಿಪಕ್ಷದ ಕೆಲ ನಾಯಕರು ಕೂಡ ಈ ನಿಂಗಪ್ಪ ಜೊತೆ ಸಂಪರ್ಕದಲ್ಲಿದ್ರ? ಈ ವಿಚಾರಗಳು ಕೂಡ ವಿಪಕ್ಷದ ಕೆಲ ನಾಯಕರಿಗೆ ಗೊತ್ತಿತ್ತಾ? ಮತ್ತಿನ್ಯಾರಾದ್ರೂ ಶಾಮೀಲಾಗಿದ್ದಾರಾ? ತಮ್ಮ ತಪ್ಪನ್ನ ಮುಚ್ಚಿಕೊಳ್ಳುವ ಪ್ರಯತ್ನ ಕೂಡ ವಿಪಕ್ಷಗಳಿಂದ ಆಗ್ತಾ ಇದೆಯಾ ಅನ್ನುವಂಥ ದಟ್ಟ ಅನುಮಾನ ಈ ಬೆಳವಣಿಗೆಯಿಂದ ಕಾಡೋದಕ್ಕೆ ಶುರುವಾಗುತ್ತೆ. ಯಾಕಂದ್ರೆ ವಾಲ್ಮೀಕಿ ಹಗರಣ ಆದಾಗ, ಅಬಕಾರಿ ಹಗರಣಗಳಾದಾಗ, ಮೂಡಾ ಹಗರಣ ಆದಾಗ ಈ ಹನಿಟ್ರಾಪ್ ವಿಚಾರವನ್ನ ಕೆಎನ್ ರಾಜಣ್ಣ ಅವರು ಸದನದಲ್ಲಿ ಪ್ರಸ್ತಾಪ ಮಾಡಿದ್ರು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಆ ಮಹಾನ್ ಮೂಡಾ ಹಗರಣದಲ್ಲಿ ಸಿಎಂ ಅವರ ಹೆಸರು ತಳಕು ಹಾಕಿಕೊಂಡಿದೆ, ಅವರು ರಾಜೀನಾಮೆ ಕೊಡಬೇಕು ಅಂತ ಪಾದಯಾತ್ರೆ ಮಾಡ್ತೀರಿ. ವಾಲ್ಮೀಕಿ ಹಗರಣದಲ್ಲಿ ಸಚಿವರ ಪಾತ್ರ ಇದೆ, ಅವರ ತಲೆದಂಡ ಆಗೋ ತನಕ ಹೋರಾಟಗಳನ್ನ ಮಾಡ್ತೀರಿ. ಬಟ್ ಇಲ್ಲಿ ಯಾಕೆ ಲೋಕಾಯುಕ್ತ ಹೆಸರನ್ನ ಹೇಳ್ಕೊಂಡು ದಂಧೆಗಿಳಿದ್ರು ಕೂಡ ಅಂತವರ ವಿರುದ್ಧ ನೀವು ಧ್ವನಿ ಎತ್ತುತ್ತಾ ಇಲ್ಲ? ಆ ಸಚಿವರ ತಲೆದಂಡಕ್ಕೆ ಯಾಕೆ ವಿಪಕ್ಷಗಳು ಧ್ವನಿ ಎತ್ತುತ್ತಾ ಇಲ್ಲ, ಯಾಕೆ ಹೋರಾಟ ಮಾಡ್ತಾ ಇಲ್ಲ? ಈ ಪ್ರಶ್ನೆ ಬಹುದೊಡ್ಡದಾಗಿ ಕಾಡ್ತಾ ಇದೆ. ಅಲ್ಲಿಗೆ ವಿಪಕ್ಷಗಳ ಕೆಲ ನಾಯಕರ ಜೊತೆ ನಿಂಗಪ್ಪ ಸಂಪರ್ಕದಲ್ಲಿದ್ರ? ಅವ್ರಿಗೂ ಕೂಡ ಏನಾದ್ರೂ ಕಮಿಷನ್ ಹೋಗ್ತಾ ಇತ್ತಾ? ಇಂಥ ಅನುಮಾನಗಳು ಕೂಡ ದಟ್ಟವಾಗ್ತಾ ಇದೆ. ಸರ್ಕಾರ ತಮ್ಮ ಸಚಿವ ಸಂಪುಟದಲ್ಲಿ ಇದ್ದಂತಹ ಕೆಲ ಸಹೋದ್ಯೋಗಿಗಳು ಇಂಥ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಲೋಕಾಯುಕ್ತ ತನಿಖೆಯಲ್ಲೇ ಅದು ಬಹಿರಂಗ ಆಗುತ್ತೆ, ಅದನ್ನ ಅಧಿಕಾರಿಗಳೇ ಸ್ಪಷ್ಟವಾಗಿ ಹೇಳ್ತಾರೆ. ಅಂದ್ರೆ ಅಂಥ ಸಚಿವರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಸರ್ಕಾರ ಹಿಂಜರಿತಾ ಇದೆ. ಮತ್ತೊಂದು ಕಡೆ ಇದನ್ನ ಪ್ರಶ್ನೆ ಮಾಡಬೇಕಾದಂತಹ ವಿಪಕ್ಷಗಳು ಸೈಲೆಂಟ್ ಆಗ್ತಾ ಇದೆ ಅಂದ್ರೆ ಏನರ್ಥ ಅನ್ನೋದು ಪ್ರಮುಖವಾಗಿ ಕಾಡುವಂತಹ ಪ್ರಶ್ನೆ. ಯಾಕಂದ್ರೆ ಜಸ್ಟ್ ನಿಂಗಪ್ಪ ಮಾತ್ರ ಇಲ್ಲ ಈ ಹಗರಣದಲ್ಲಿ, ಬದಲಾಗಿ ದೊಡ್ಡ ದೊಡ್ಡವರು ಕೂಡ ಇದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ಅಷ್ಟಿಲ್ಲದೆ ನೀವು ಸರ್ಕಾರಿ ಅಧಿಕಾರಿಗಳಿಗೆ ಬ್ಲಾಕ್ ಮೇಲ್ ಮಾಡಕ್ಕಾಗತ್ತಾ? ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಕ್ಕಾಗತ್ತಾ? ಅದನ್ನ ತಂದು ಕ್ರಿಪ್ಟೋ ಕರೆನ್ಸಿಯಲ್ಲಿ ಹೂಡಿಕೆ ಮಾಡಕ್ಕಾಗತ್ತಾ? ಯಾರ್ದೋ ಪ್ರಭಾವ ಇಲ್ಲದೆ ಯಾರೋ ನಿಮ್ಮನ್ನ ರಕ್ಷಣೆ ಮಾಡ್ತೀವಿ ಅಂತ ಒಂದು ಭರವಸೆ ಕೊಡದೆ ಇಂಥದ್ದೊಂದು ಹಗರಣಕ್ಕೆ ಇಳಿಯೋದಕ್ಕೆ ಸಾಧ್ಯನಾ? ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ರಾಜ್ಯದ ಜನ ಕೂಡ ಅರ್ಥ ಮಾಡ್ಕೊಳ್ತಾರೆ ಈ ಹಗರಣ ಹೇಗಾಗುತ್ತೆ, ಇವರ ಹಿಂದೆ ಯಾರಿದ್ದಾರೆ, ಯಾರೆಲ್ಲ ಶಾಮೀಲಾಗಿರ್ತಾರೆ, ಯಾರ್ಯಾರ ಕಮಿಷನ್ ಹೋಗುತ್ತೆ, ಯಾರ್ಯಾರ ಪಾತ್ರ ಏನು ಅನ್ನೋದು ಇಡೀ ರಾಜ್ಯದ ಜನರಿಗೆ ಗೊತ್ತಾಗುವಂತಹ ವಿಚಾರ. ಇಷ್ಟೆಲ್ಲ ಆದ್ರೂ ಕೂಡ ಯಾಕೆ ಸರ್ಕಾರ ಕ್ರಮ ಕೈಗೊಳ್ತಾ ಇಲ್ಲ ಅನ್ನೋದು ಪ್ರಶ್ನೆ. ಆ ಮೂವರು ಸಚಿವರು ನಾವ್ ಹೆಸರನ್ನ ರಿವೀಲ್ ಮಾಡಲ್ಲ, ಬದಲಾಗಿ ಸರ್ಕಾರಕ್ಕೆ ಗೊತ್ತಿದೆ, ಸಿಎಂ ಸಿದ್ದರಾಮಯ್ಯನವ್ರಿಗೆ ಗೊತ್ತಿದೆ, ಡಿಸಿಎಂ ಡಿಕೆ ಶಿವಕುಮಾರ್ ಅವ್ರಿಗೆ ಗೊತ್ತಿದೆ ಆ ಸಚಿವರು ಯಾರು ಅಂತ. ತಮ್ಮದೇ ಸಂಪುಟದ ಸಹೋದ್ಯೋಗಿಗಳು ಅನ್ನೋದನ್ನ ಲೋಕಾಯುಕ್ತ ಅಧಿಕಾರಿಗಳು ಹೇಳಿದ ಮೇಲೂ ಕೂಡ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಅಷ್ಟು ಪ್ರಭಾವಿಗಳ ಆ ಸಚಿವರು, ಹಾಗಾದ್ರೆ ಅವರಿಂದ ನಿಮಗೆ ಏನಾದ್ರೂ ಲಾಭ ಇದೆಯಾ? ಈ ರೀತಿ ಹಗರಣಗಳನ್ನ ಮಾಡೋ ಮೂಲಕ ಸರ್ಕಾರಕ್ಕೆ ಕೆಟ್ಟ ಹೆಸರು ತರ್ತಾರೆ, ಸರ್ಕಾರಕ್ಕೆ ಮುಜುಗರ ತರ್ತಾರೆ, ಸರ್ಕಾರಕ್ಕೆ ಡ್ಯಾಮೇಜ್ ತರ್ತಾರೆ ಅಂತ ಆದ್ರೆ ಯಾಕೆ ಕ್ರಮ ಆಗ್ತಾ ಇಲ್ಲ ಅನ್ನೋದನ್ನ ಪ್ರಶ್ನೆ ಮಾಡ್ಬೇಕಲ್ವಾ? ಇದನ್ನ ಪ್ರಶ್ನೆ ಮಾಡ್ಬೇಕಾದವರು ನಾವು ನೀವೆಲ್ಲ, ಬದಲಾಗಿ ವಿಪಕ್ಷಗಳು ಪ್ರಶ್ನೆ ಮಾಡಿ ಹೋರಾಟಗಳನ್ನ ಮಾಡಬೇಕು, ಪ್ರತಿಭಟನೆಗಳಾಗಬೇಕಾಗಿತ್ತು. ಬಟ್ ಅವರು ಕೂಡ ಯಾಕೆ ಹಗರಣಕ್ಕೆ ಸಂಬಂಧಪಟ್ಟಂತೆ ಇಷ್ಟರ ಮಟ್ಟಿಗೆ ಸೈಲೆಂಟ್ ಆಗಿದ್ದಾರೆ ಅನ್ನೋದೇ ಅತಿ ದೊಡ್ಡ ಪ್ರಶ್ನೆ. ಕಾರಣ ಅವರಲ್ಲೂ ಹಾಗಾದ್ರೆ ಯಾರಾದ್ರೂ ಈ ನಿಂಗಪ್ಪನ ಜೊತೆಗೆ ಸಂಪರ್ಕದಲ್ಲಿರಬಹುದಲ್ವಾ? ಅವ್ರಿಗೂ ಕೂಡ ಕಮಿಷನ್ ಹೋಗ್ತಿರಬಹುದು, ಯಾರಿಗ್ ಗೊತ್ತು? ನೀವು ಲೂಟಿ ಮಾಡಿದ್ದ ಹಣದಲ್ಲಿ ನನಗೂ ಇಂತಿಷ್ಟಂತ ಕೊಟ್ಬಿಡಿಯಪ್ಪ, ನನ್ನ ಪಾಲು ಇಷ್ಟು ಅಂತ ಏನಾದ್ರೂ ಮಾತುಕತೆ ಆಗಿದೆಯಾ? ಆ ಕಾರಣಕ್ಕೆ ಸೈಲೆಂಟ್ ಆಗಿದ್ದೀರಾ? ಯಾಕೆ ಪ್ರಶ್ನೆ ಮಾಡಬಾರ್ದು ಅನ್ನೋದು ಕೂಡ ಪ್ರಶ್ನೆ ಅಲ್ವಾ? ಆರಂಭದಿಂದಲೂ ಕೂಡ ಹೇಳ್ತಾ ಇದ್ದೀನಿ, ಸಾಲು ಸಾಲು ಹಗರಣಕ್ಕೆ ಸಂಬಂಧಪಟ್ಟಂತೆ ನೀವು ಧ್ವನಿ ಎತ್ತಿದ್ರಿ, ಹೋರಾಟಗಳನ್ನ ಮಾಡಿದ್ರಿ, ಪಾದಯಾತ್ರೆ ಮಾಡಿದ್ರಿ. ಬಟ್ ಯಾಕೆ ಲೋಕ ಹೆಸರನ್ನ ಹೇಳ್ಕೊಂಡು ಈ ರೀತಿ ದಂಧೆಗಿಳಿದಿರುವಂತಹ ಹಗರಣಕ್ಕೆ ಸಂಬಂಧಪಟ್ಟಂತೆ ಕೋಟಿ ಕೋಟಿ ಹಣ ಲೂಟಿ ಆಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆ. ಯಾಕಂದ್ರೆ ಈ ಹಿಂದೆ ಬಿಜೆಪಿ ಆಡಳಿತದಲ್ಲಿ 40% ಕಮಿಷನ್ ಇತ್ತು ಅನ್ನುವಂಥ ಗಂಭೀರ ಆರೋಪ. ಈಗ ನಮ್ದ್ರಲ್ಲೂ 40 ಅನ್ನ ನಿಮ್ದ್ರಲ್ಲೂ 60% ಕಮಿಷನ್ ತಗೊಳ್ತಾ ಇದ್ದೀರಲ್ಲ, ನಮ್ದು ಮಾತ್ರ ತಪ್ಪಾ ನಿಮ್ದು ತಪ್ಪಲ್ವಾ ಅಂತ ನೀವೇ ಪ್ರಶ್ನೆ ಮಾಡುವಾಗ ಹಾಗಾದ್ರೆ ಹಗರಣದಲ್ಲಿ ನಿಮ್ಮ ಪಾಲು ಕೂಡ ಎಷ್ಟಿದೆ ಅನ್ನೋದು ಕೂಡ ಅರ್ಥ ಆಗ್ಬೇಕಲ್ವಾ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ ಆಗಿ ಮಾಹಿತಿ ಕೊಡೋದಕ್ಕೆ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ದಾನಿ ಅವರು ನ್ಯೂಸ್ ರೂಮ್ ಇಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ವೀರೇಶ್, ದೊಡ್ಡ ಮಟ್ಟದ ಕುತೂಹಲ, ವಾಲ್ಮೀಕಿ ಹಗರಣ ಆದಾಗ ಸಚಿವರ ತಲೆದಂಡ ಆಗೋ ತನಕ ವಿಪಕ್ಷಗಳು ಹೋರಾಟ ಮಾಡುತ್ತೆ, ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ರಾಜೀನಾಮೆ ಕೊಡೋ ತನಕ ಬಿಡಲ್ಲ ಅಂತ ಪಾದಯಾತ್ರೆ ಮಾಡ್ತಾರೆ, ಮತ್ತೊಂದು ಕಡೆ ಅಬಕಾರಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಹೋರಾಟಗಳಾಯ್ತು. ಬಟ್ ಈಗ ಸರ್ಕಾರದಿಂದಲೂ ಆ ಮೂವರು ಸಚಿವರು ಯಾರಂತ ಗೊತ್ತಿದ್ರೂ ಕೂಡ ಕ್ರಮ ಆಗ್ತಾ ಇಲ್ಲ. ಇದರ ವಿರುದ್ಧ ಧ್ವನಿ ಎತ್ತಬೇಕಾದಂತ ವಿಪಕ್ಷಗಳು ಯಾಕೆ ಸೈಲೆಂಟ್ ಆದ್ರು? ಹಾಗಾದ್ರೆ ನಿಂಗಪ್ಪ ವಿರುದ್ಧ ಇದ್ದವರಾದ್ರೂ ಯಾರು? ಆತನನ್ನ ರಕ್ಷಣೆ ಮಾಡ್ತಿದ್ದವರು ಯಾರು? ಇದೆಲ್ಲವೂ ಕೂಡ ಪ್ರಶ್ನೆ.
ಖಂಡಿತವಾಗಿಯೂ ಶ್ರುತಿ, ಇದು ರಾಜ್ಯ ರಾಜಕಾರಣದಲ್ಲಿ ಬಹುದೊಡ್ಡದಾದಂಥ ಹಗರಣ ಅಂತ ಹೇಳ್ಬೋದು. ಯಾಕಂತಂದ್ರೆ ನಾವು ಈ ಹಿಂದೆ ನೋಡಿದಂತೆ ವಾಲ್ಮೀಕಿ ಹಗರಣದಲ್ಲಿ ನಾಗೇಂದ್ರ ಅವರು ರಾಜೀನಾಮೆಯನ್ನು ಕೊಟ್ಟರು. ಆದರೆ ಈ ಪ್ರಕರಣದಲ್ಲಿ ಆ ಮೂವರು ಸಚಿವರು, ಪ್ರಭಾವಿ ಸಚಿವರು, ವಿಶೇಷವಾಗಿ ಉತ್ತರ ಕರ್ನಾಟಕದ ಒಬ್ಬ ಪ್ರಭಾವಿ ಸಚಿವರು, ಇನ್ನೊಬ್ಬರು ಮಧ್ಯ ಕರ್ನಾಟಕದಲ್ಲಿರ್ತಕ್ಕಂಥ ಬಹುದೊಡ್ಡ ಪ್ರಭಾವಿ ಸಚಿವರು, ಇನ್ನೊಬ್ಬರು ಹಳೆ ಮೈಸೂರು ಭಾಗದಲ್ಲಿರ್ತಕ್ಕಂಥ ಪ್ರಭಾವಿ ಸಚಿವರು, ಈ ಮೂವರು ಪ್ರಭಾವಿ ಸಚಿವರ ಆಪ್ತ ಕಾರ್ಯದರ್ಶಿಗಳು ಲೋಕಾಯುಕ್ತದ ಲೂಟಿಯಲ್ಲಿ ಆದಂಥ ಹಣವನ್ನು ಕ್ರಿಪ್ಟೋ ಕರೆನ್ಸಿಯಲ್ಲಿ ಬಳಸಿರುವಂಥದ್ದು ಈಗಾಗಲೇ ತನಿಖೆಯ ವೇಳೆ ಸ್ಪಷ್ಟವಾಗಿ ಗೊತ್ತಾಗಿರುವಂಥದ್ದು. ಆದರೆ ಮೂವರು ಸಚಿವರ ಪ್ರಭಾವಿ ಸಚಿವರೇನಿದ್ದಾರೆ ಅವರ ಆಪ್ತ ಕಾರ್ಯದರ್ಶಿಗಳು ಏನೋ ಲೋಕಾಲೂಟಿಯಲ್ಲಿ ಸಿಲುಕಿಕೊಂಡಿದ್ದಾರೆ. ಆ ಹಣ ಈಗ ಸಚಿವರದ್ದು ಅಥವಾ ಆಪ್ತ ಕಾರ್ಯದರ್ಶಿಗಳದ್ದು ಅನ್ನೋದು ಈಗಾಗಲೇ ತನಿಖೆಯಲ್ಲಿ ಬೆಳಕಿಗೆ ಬರ್ತಾ ಇರುವಂಥದ್ದು. ಇನ್ನೊಂದು ಕಡೆ ಆಪ್ತ ಕಾರ್ಯದರ್ಶಿಗಳ ಹೆಸರಿನಲ್ಲಿ ಏನು ಸಚಿವರು ತಲೆದಂಡ ಆಗುತ್ತಾ ಅನ್ನೋ ಒಂದು ಪ್ರಶ್ನೆನೂ ಸಹ ಇದೀಗ ಕೇಳಿ ಬರ್ತಾ ಇರುವಂಥದ್ದು. ಯಾಕಂತಂದ್ರೆ ಮೂವರು ಸಹ ಪ್ರಭಾವಿ ಸಚಿವರಾಗಿರುವಂಥದ್ದು, ಪ್ರಭಾವಿ ಸಚಿವರ ಏನು ಪ್ರಭಾವದಿಂದಲೇ ಆಪ್ತ ಕಾರ್ಯದರ್ಶಿಗಳು ಈ ಹಗರಣದಲ್ಲಿ ಭಾಗಿಯಾಗಿದ್ದಾರೆ. ಹೀಗಾಗಿ ಈ ಪ್ರಕರಣ ಇದೀಗ ರಾಜ್ಯ ರಾಜಕಾರಣದಲ್ಲಿ ಒಂದು ಕಡೆ ಬಹುದೊಡ್ಡದಾದಂಥ ಸದ್ದನ್ನ ಮಾಡ್ತಾ ಇರುವಂಥದ್ದು. ವಿಧಾನಸೌಧದ ಪಕ್ಕದಲ್ಲೇ ಇರತಕ್ಕಂಥ ಲೋಕಾಯುಕ್ತ ಕಚೇರಿ ಏನಿದೆ, ಲೋಕಾಯುಕ್ತ ಕಚೇರಿ ಮತ್ತು ವಿಧಾನಸೌಧದಲ್ಲಿದ್ದಂಥ ಈ ಮೂವರು ಆಪ್ತ ಕಾರ್ಯದರ್ಶಿಗಳು ಈಗಾಗಲೇ ಲೋಕಾಯುಕ್ತದ ಲೂಟಿಯಲ್ಲಿ ಭಾಗಿಯಾಗಿದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಈಗಾಗಲೇ ಲೋಕಾಯುಕ್ತದ ಹೆಸರಿನಲ್ಲಿ ಲೂಟಿ ಮಾಡಿರ್ತಕ್ಕಂಥ ನಿಂಗಪ್ಪ ಏನಿದ್ದಾನೆ, ನಿಂಗಪ್ಪ ಈಗಿನ ತನಿಖೆಯ ವೇಳೆಯಲ್ಲಿ ಆತ ಈಗಾಗಲೇ ಮೂವರು ಪ್ರಭಾವಿ ಸಚಿವರ ಆಪ್ತ ಕಾರ್ಯದರ್ಶಿಗಳ ಹೆಸರನ್ನ ಈಗಾಗಲೇ ತನಿಖೆಯ ವೇಳೆ ಬಹಿರಂಗಪಡಿಸಿರುವಂಥದ್ದು. ಹೀಗಾಗಿ ಆ ಆಪ್ತ ಕಾರ್ಯದರ್ಶಿಗಳನ್ನ ಮಾತ್ರ ಸರ್ಕಾರ ತಲೆದಂಡ ಮಾಡುತ್ತಾ ಅಥವಾ ಆಪ್ತ ಕಾರ್ಯದರ್ಶಿಗಳು ಮಾಡಿರ್ತಕ್ಕಂಥ ತಪ್ಪಿನಿಂದ ಸಚಿವರು ತಲೆದಂಡ ಆಗ್ತಾರಾ ಅನ್ನೋದು ಇದೀಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇರುವಂಥದ್ದು. ಶ್ರುತಿ.
ಓಕೆ ವೀರೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಎಕ್ಸಾಕ್ಟ್ಲಿ ಇದು ಪ್ರಶ್ನೆ, ಇಷ್ಟೆಲ್ಲ ಬೆಳವಣಿಗೆ ಆದ್ರೂ ಕೂಡ ಸರ್ಕಾರದ ಮಟ್ಟದಿಂದ ಯಾಕೆ ಕ್ರಮ ಇಲ್ಲ ಅಂತ ಕಾದ್ ನೋಡೋಣ, ಯಾವ ರೀತಿಯ ತಿರುವುಗಳನ್ನ ಈ ಪ್ರಕರಣ ಪಡೆದುಕೊಳ್ಳುತ್ತೆ ಅಂತ. ಮುಂದಿನ ಸುದ್ದಿಯತ್ತ ಗಮನ ಕೊಡೋದಾದ್ರೆ ನಿಖಿಲ್ ಕುಮಾರಸ್ವಾಮಿ ರಾಜ್ಯದಾದ್ಯಂತ ಸಂಚಾರ ಮಾಡಿ ಪಕ್ಷ ಸಂಘಟನೆ ಮಾಡಬೇಕು, ತಳಮಟ್ಟದಿಂದ ಕಾರ್ಯಕರ್ತರನ್ನ ಬೂಸ್ಟಪ್ ಮಾಡಬೇಕು, ಮತ್ತೊಮ್ಮೆ ಪಕ್ಷವನ್ನ ಕಟ್ಟಿ ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ನಿರಂತರವಾಗಿ ಶ್ರಮ ಹಾಕ್ತಿದ್ದಾರೆ. ಹಾಗಾಗಿ ಜನತಾದಳಕ್ಕೆ ಅಧಿಪತಿ ಆಗೇ ಬಿಡ್ತಾರಾ ನಿಖಿಲ್ ಕುಮಾರಸ್ವಾಮಿ? ಕುಮಾರಸ್ವಾಮಿ ಬಳಿಕ ನಿಖಿಲ್ ಕುಮಾರಸ್ವಾಮಿಗೆ ರಾಜ್ಯಾಧ್ಯಕ್ಷ ಪಟ್ಟ ಸಿಗೋದು ಫಿಕ್ಸಾ? ಈಗಾಗಲೇ ರಾಜ್ಯ ಪ್ರವಾಸವನ್ನ ನಿಖಿಲ್ ಕುಮಾರಸ್ವಾಮಿ ಮಾಡ್ತಿದ್ದಾರೆ. ರಾಜ್ಯದಲ್ಲಿ ಕಾರ್ಯಕರ್ತರು ಜನರ ಜೊತೆ ಹತ್ತಿರವಾಗ್ತಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ನಿಖಿಲ್ ಕುಮಾರಸ್ವಾಮಿ ಪಟ್ಟಾಭಿಷೇಕಕ್ಕೆ ಶುರುವಾಗಿದೆಯಾ ಕೌಂಟ್ ಡೌನ್? ಸತತ ಸೋಲು ಕಂಡ್ರೂ ಕೂಡ ಪಕ್ಷ ಸಂಘಟನೆಯಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ತೊಡಗಿಕೊಂಡಿದ್ದಾರೆ. ತಳಮಟ್ಟದಿಂದ ಪಕ್ಷ ಸಂಘಟನೆ ಆಗಬೇಕು, ಜನರ ಜೊತೆಗೆ ಸಂಪರ್ಕ ಬೆಳಿಬೇಕು ಅನ್ನೋ ಕಾರಣಕ್ಕೆ ನಿಖಿಲ್ ಕುಮಾರಸ್ವಾಮಿಯವರು ರಾಜ್ಯ ಪ್ರವಾಸ ಕೈಗೊಂಡಿದ್ದಾರೆ. ಎಲ್ಲಾ ಜಿಲ್ಲೆಗಳಲ್ಲಿ ಹೋದಲ್ಲಿ ಬಂದಲ್ಲಿ ಉತ್ತಮ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಒಂದ್ ಕಡೆ ಕಾರ್ಯಕರ್ತರ ಒಲವು ಕೂಡ ನಿಖಿಲ್ ಕುಮಾರಸ್ವಾಮಿ ಅವರೇ ರಾಜ್ಯಾಧ್ಯಕ್ಷರಾಗಬೇಕು ಅನ್ನುವಂತಹ ಒಲವು ಮತ್ತು ಇಂಗಿತ ಕೇಳೋದಕ್ಕೆ ಸಿಗ್ತಾ ಇದೆ ಅಂತೆ. ಹಾಗಾಗಿ ಈಗ HD ಕುಮಾರಸ್ವಾಮಿಯವರ ಬಳಿಕ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಆ ಪಟ್ಟ ಕಟ್ಟಲಾಗುತ್ತಾ? ನಿಖಿಲ್ ಕುಮಾರಸ್ವಾಮಿಯವರ ಪಟ್ಟಾಭಿಷೇಕಕ್ಕೆ ಹಾಗಾದ್ರೆ ಸಿದ್ಧತೆಗಳು ಆಗ್ತಾ ಇದೆಯಾ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಯಾರೇ ಪಕ್ಷದ ರಾಜ್ಯಾಧ್ಯಕ್ಷರಾಗ್ತಾರೆ ಅಂದ್ರೂ ಕೂಡ ತಳಮಟ್ಟದಿಂದ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ಪಡೆದುಕೊಂಡಿರಬೇಕು, ಜನರ ಜೊತೆಗೆ ಉತ್ತಮ ಸಂಪರ್ಕ ಹೊಂದಿರಬೇಕು, ಜಿಲ್ಲಾ ಮಟ್ಟದಲ್ಲಿ ನಾಯಕರ ಮಧ್ಯೆ ಇರುವಂತಹ ವೈಮನಸ್ಸನ್ನ ದೂರ ಮಾಡಬೇಕು, ಎಲ್ಲರನ್ನ ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗುವಂತಹ ಶಕ್ತಿ ಇರಬೇಕು. ಆ ಶಕ್ತಿಯನ್ನ ಬೆಳೆಸಿಕೊಳ್ಳೋ ನಿಟ್ಟಿನಲ್ಲಿ ನಾಯಕರ ಜೊತೆಗೆ ಉತ್ತಮ ಸಂಬಂಧ, ಕಾರ್ಯಕರ್ತರಿಗೂ ಕೂಡ ಬೂಸ್ಟಪ್ ಮಾಡೋದು, ಜನರ ಜೊತೆಗೆ ಉತ್ತಮ ಸಂಬಂಧ, ಇದೆಲ್ಲವನ್ನ ಬೆಳೆಸಿಕೊಳ್ಳೋ ನಿಟ್ಟಿನಲ್ಲಿ ರಾಜ್ಯ ಪ್ರವಾಸಕ್ಕೆ ನಿಖಿಲ್ ಕುಮಾರಸ್ವಾಮಿಯವರು ಮುಂದಾಗಿದ್ದಾರೆ ಎನ್ನುವಂತಹ ವಿಚಾರ. ಹೋದಲ್ಲಿ ಬಂದಲ್ಲಿ ಎಲ್ಲಾ ಕಡೆ ಕೂಡ ಅವರಿಗೆ ಉತ್ತಮ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ ಅನ್ನುವಂತಹ ವಿಚಾರ. ಹಾಗಾಗಿ ಪಕ್ಷದ ರಾಜ್ಯಾಧ್ಯಕ್ಷರನ್ನಾಗಿ ನಿಖಿಲ್ ಕುಮಾರಸ್ವಾಮಿಯವರನ್ನೇ ಮಾಡಲಾಗತ್ತಾ? ಅದಕ್ಕೆ ಪೂರ್ವ ಸಿದ್ಧತೆಗಳು ಕೂಡ ಆಗ್ತಾ ಇದೆಯಾ? ಪಟ್ಟಾಭಿಷೇಕಕ್ಕೆ ಮುಹೂರ್ತ ಕೂಡ ಫಿಕ್ಸ್ ಆಗ್ಬಿಟ್ಟಿದೆಯಾ? ಇಂಥ ಚರ್ಚೆಗಳು ಕೂಡ ಸದ್ಯ ಪಕ್ಷದ ವಲಯದಲ್ಲಿ ಆಗ್ತಾ ಇದೆ. ಸದ್ಯದ ಬೆಳವಣಿಗೆ ನೋಡಿದ್ರು ಕೂಡ ಕಾರ್ಯಕರ್ತರಾದಿಯಾಗಿ ನಾಯಕರಾದಿಯಾಗಿ ಕೂಡ ಒಲವಿದೆಯಂತೆ ನಿಖಿಲ್ ಕುಮಾರಸ್ವಾಮಿಯವರನ್ನ ರಾಜ್ಯಾಧ್ಯಕ್ಷರು ಮಾಡಿದ್ರೆ ಉತ್ತಮ, ಸದ್ಯ ಒಳ್ಳೆಯ ಒಡನಾಟ ಇದೆ ಎಲ್ಲರಲ್ಲೂ ಕೂಡ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವರು ಈ ರೀತಿಯ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ ಅನ್ನೋದನ್ನ ಕೂಡ ನಾವು ಗಮನಿಸಬೇಕು. ಸೊ ಅದನ್ನ ಈಗ HD ದೇವೇಗೌಡರಾದಿಯಾಗಿ HD ಕುಮಾರಸ್ವಾಮಿಯವರು ಯಾವ ರೀತಿ ಪರಿಗಣಿಸ್ತಾರೆ? ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಪಟ್ಟ ಕಟ್ಟೋದ್ರಿಂದ ಪಕ್ಷಕ್ಕಾಗುವಂತಹ ಲಾಭ ಏನು? ಒಂದು ಪ್ರಾದೇಶಿಕ ಪಕ್ಷವನ್ನ ಉಳಿಸಿ ಬೆಳೆಸುವಂತಹ ಪ್ರಯತ್ನ ಮತ್ತೆ ಆಗಲೇಬೇಕಾಗಿದೆ, ಅದು JDS ಪಕ್ಷಕ್ಕೆ ಸದ್ಯ ಅನಿವಾರ್ಯ ಕೂಡ ಹೌದು. ಬಟ್ ಇನ್ನೊಂದು ವಿಚಾರ ನಾವು ಗಮನಿಸಬೇಕು, ಒಂದು ರಾಜ್ಯದಲ್ಲಿ ರಾಷ್ಟ್ರೀಯ ಪಕ್ಷಗಳು ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ಅದನ್ನ ಕಟ್ಟಿ ಹಾಕುವುದಕ್ಕೂ ಕೂಡ ಒಂದು ಪ್ರಾದೇಶಿಕ ಪಕ್ಷ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಜೆಡಿಎಸ್ ಅನ್ನ ಉಳಿಸಿ ಬೆಳೆಸುವಂತಹ ಪ್ರಯತ್ನ ಆಗಬೇಕು, ತಳಮಟ್ಟದಿಂದಲೇ ಬೂಸ್ಟಪ್ಗಳು ಸಿಗಬೇಕು, ಮುಂದಿನ ಚುನಾವಣೆಯಲ್ಲಿ ಎಲ್ಲಾ ವಿಚಾರಗಳು ಸಹಕಾರಿಯಾಗಬೇಕು ಅನ್ನೋ ನಿಟ್ಟಿನಲ್ಲೇ ಈಗ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅತಿ ದೊಡ್ಡ ಜವಾಬ್ದಾರಿ ಕೊಡೋದಕ್ಕೆ ಸಿದ್ಧತೆಗಳಾಗ್ತಾ ಇದೆಯಾ? ಅದು ಪಕ್ಷದ ರಾಜ್ಯಾಧ್ಯಕ್ಷ ಹುದ್ದೆ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ನ್ಯೂಸ್ ರೂಮ್ ಇಂದ. ದುರ್ಗೇಶ್, ಒಂದು ಕುತೂಹಲ, ರಾಜ್ಯದಲ್ಲಿ ಒಂದು ರಾಷ್ಟ್ರೀಯ ಪಕ್ಷಗಳು ಎಷ್ಟರ ಮಟ್ಟಿಗೆ ಇಂಪಾರ್ಟೆಂಟ್ ಆಗುತ್ತೋ ಪ್ರಾದೇಶಿಕ ಪಕ್ಷ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಅನ್ನುವಂತಹ ವಿಚಾರ. ಬಟ್ ಜೆಡಿಎಸ್ ಯಾಕೋ ಸ್ವಲ್ಪ ಕಳೆಗುಂದಿದೆ ಅನ್ನುವಂತಹ ಸುದ್ದಿಗಳು ಅಂತ ಚರ್ಚೆಗಳು ಆಗ್ತಾ ಇದ್ದಂತ ಹೊತ್ತಲ್ಲೇ ಮತ್ತೆ ಅದಕ್ಕೆ ಬೂಸ್ಟಪ್ ಕೊಡಬೇಕು, ಪಕ್ಷ ಸಂಘಟನೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಅದನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಿದ್ದಾರೆ ಅನ್ನುವಂತಹ ಅಭಿಪ್ರಾಯ. ಇದ್ರ ಜೊತೆಗೆ ರಾಜ್ಯಾಧ್ಯಕ್ಷ ಹುದ್ದೆ ಕೊಡುವಂತಹ ಚಾನ್ಸಸ್ ಎಷ್ಟರ ಮಟ್ಟಿಗಿದೆ, ಹೇಗೆಲ್ಲ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ ಪಕ್ಷದ ವಲಯದಲ್ಲಿ?
ಎಸ್ ಶ್ರುತಿ, 2028ರ ಚುನಾವಣೆಗೆ JDS BJP ಜೊತೆಗೆ ಮೈತ್ರಿ ಮೂಲಕ ಚುನಾವಣೆ ಎದುರಿಸೋದಕ್ಕೆ ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. HD Kumaraswamy ಅವರು ಈಗಾಗಲೇ ಘೋಷಣೆಯನ್ನು ಮಾಡಿರುವಂಥದ್ದು, ಮೈತ್ರಿ ಮೂಲಕವೇ ನಾವು ಚುನಾವಣೆಗೆ ಹೋಗ್ತೀವಿ ಅಂತ ಈಗಾಗಲೇ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ರಾಜ್ಯದಲ್ಲಿ JDS ಪಕ್ಷವನ್ನು ಸಂಘಟನೆ ಮಾಡಬೇಕು, ಅದರ ಜೊತೆಗೆ JDS ಪಕ್ಷಕ್ಕೆ ಯಾವ ರೀತಿ ಸೀಟ್ಗಳನ್ನು ತರಬೇಕು ಅನ್ನುವ ಲೆಕ್ಕಾಚಾರದಲ್ಲಿ HD Kumaraswamy ಅವರಿದ್ದರೆ, ಇತ್ತ JDSನ ರಾಜ್ಯಾಧ್ಯಕ್ಷರ ಆಯ್ಕೆಯ ವಿಚಾರ ಕೂಡ ಸಾಕಷ್ಟು ಚರ್ಚೆ ಆಗ್ತಿರುವಂಥದ್ದು. ದೆಹಲಿಗೆ ಕುಮಾರಸ್ವಾಮಿ ಹೋಗಿರೋದ್ರಿಂದ JDSನ ಪಕ್ಷ ಸಂಘಟನೆ ಇಲ್ಲಿ ಕುಸಿತ ಕಾಣ್ತಾ ಇದೆ. ಹೀಗಾಗಿ ಈ ಒಂದು ಪಕ್ಷವನ್ನು ಮತ್ತೆ ಕಟ್ಟಬೇಕು. ಅದರ ಜೊತೆಗೆ JDS 2023ರ ಚುನಾವಣೆಯಲ್ಲಿ ಏನು ಕುಸಿತವನ್ನು ಕಂಡಿತ್ತು, ಸಾಕಷ್ಟು 18 ಸ್ಥಾನಗಳಿಗೆ ಕುಸಿತವನ್ನು ಕಂಡಿರೋದ್ರಿಂದ ಈ ಒಂದು ಪಕ್ಷಕ್ಕೆ ಬೂಸ್ಟಪ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು JDS ಜನರೊಂದಿಗೆ ಜನತಾದಳ ಅನ್ನುವಂಥ ವಿನೂತನ ಕಾರ್ಯಕ್ರಮದ ಮೂಲಕ ರಾಜ್ಯ ಪ್ರವಾಸ ಕೈಗೊಂಡಿದೆ. ಇತ್ತ ಪಕ್ಷ ಸಂಘಟನೆ JDS ಸದಸ್ಯರ ನೋಂದಣಿ ಕಾರ್ಯದ ಜೊತೆಗೆ ಈ ಒಂದು ನಿಖಿಲ್ ಕುಮಾರಸ್ವಾಮಿಗೆ ಇಮೇಜನ್ನು ಕ್ರಿಯೇಟ್ ಮಾಡೋದಕ್ಕೆ HD Kumaraswamy ಮತ್ತು HD ದೇವೇಗೌಡರು ತಂತ್ರವನ್ನು ಹೂಡಿರೋದ್ರ ಜೊತೆಗೆ JDSನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಇವರನ್ನು ಕೂರಿಸಬೇಕನ್ನುವ ಕನಸನ್ನು ಕೂಡ ಕಾಣ್ತಾ ಇದ್ರು. ಸಾಕಷ್ಟು ವಿರೋಧ ಕೂಡ ವ್ಯಕ್ತವಾಗಿತ್ತು. ಯಾಕಂದರೆ HD Revanna ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಕಣ್ಣನ್ನು ಇಟ್ಟಿದ್ರು. GT ದೇವೇಗೌಡರು ಕೂಡ ಈ ಒಂದು ರಾಜ್ಯಾಧ್ಯಕ್ಷ ಸ್ಥಾನ ನನಗೆ ಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು. ಆದರೆ JDSನ ಒಂದು ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿಗೆ ಕೊಡಬೇಕನ್ನುವ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ದೇವೇಗೌಡರು ಕೂಡ ಮನಸ್ಸನ್ನು ಮಾಡಿದ್ದಾರೆ. ಅದರ ಜೊತೆಗೆ HD Kumaraswamy ಅವರು ಕೂಡ ಕನಸನ್ನು ಕಾಣ್ತಿದ್ದಾರೆ. ಹೀಗಾಗಿ JDSಗೆ ಒಂದು ಇಮೇಜ್ ಕೊಡುವ ಮೂಲಕ ಈ ಒಂದು ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಕೂರಿಸಲು ಈ ಒಂದು ತಂತ್ರವನ್ನು ಮಾಜಿ ಪ್ರಧಾನಿ ದೇವೇಗೌಡರು ಹೂಡಿರೋದ್ರಿಂದ ಈ ಒಂದು 58 ದಿನಗಳ ಪ್ರವಾಸದ ಬಳಿಕ ನಿಖಿಲ್ ಕುಮಾರಸ್ವಾಮಿಗೆ ಪಟ್ಟಾಭಿಷೇಕ ಆಗತ್ತಾ, ಏನು ಕೊನೆಯ ದಿನ ಇರುವಂಥ ಒಂದು ಸಮಾವೇಶದಲ್ಲಿ ನಿಖಿಲ್ ಕುಮಾರಸ್ವಾಮಿ ಹೆಸರನ್ನ ಕುಮಾರಸ್ವಾಮಿ ಅವರು ಘೋಷಣೆ ಮಾಡ್ತಾರೆ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಿರುವಂಥದ್ದು. ಶ್ರುತಿ.
ಓಕೆ ದುರ್ಗೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇದು ಜೆಡಿಎಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಆದ್ರೆ ಇನ್ನು ರಾಜ್ಯ ಬಿಜೆಪಿಯಲ್ಲಿ ಮತ್ತೆ ಕಲಹ ಮುಂದುವರಿತಾ ಇದೆ ಅನ್ನುವಂತಹ ವಿಚಾರ. ನಾನೊಂದು ತೀರಾ ನೀನೊಂದು ತೀರಾ ಅನ್ನೋ ರೀತಿಯಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷರ ನಡೆ, ಮತ್ತೊಂದು ಕಡೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನಡೆ ನೋಡೋದಕ್ಕೆ ಸಿಗ್ತಾ ಇದೆ. ನೋಡಿ, ಹೈಕಮಾಂಡ್ನಿಂದಲೇ ವಾರ್ನಿಂಗ್ ಕೊಟ್ಟರು, ಒಂದು ಸಂದೇಶ ಕೊಟ್ಟರು ಕೂಡ don't care ಅಂತಿದ್ದಾರಾ ನಾಯಕರುಗಳು ಅನ್ನೋದು ಸದ್ಯ ಇರುವಂತಹ ಪ್ರಶ್ನೆ. ಹೈಕಮಾಂಡ್ ವಾರ್ನಿಂಗ್ ಕೊಟ್ಟರು ಕೂಡ don't care, ನೀನಿರೋ ಕಡೆ ನಾನ್ ಬರಲ್ಲ ಅಂತಿದ್ದಾರಂತೆ ಲೀಡರ್ಸ್. ಯಾರ ಬಗ್ಗೆ? ಅದೇ ವಿಜಯೇಂದ್ರ ಹಾಗೂ ಆರ್ ಅಶೋಕ್ ಅವರ ನಡುವೆ ಮುನಿಸು ಮತ್ತೆ ಮುಂದುವರಿತಾ ಇದೆ. ಪಕ್ಷದ ಕಾರ್ಯಕ್ರಮ ಹೊರತುಪಡಿಸಿ ಬೇರೆ ಕಾರ್ಯಕ್ರಮಗಳಿಗೆ ಗೈರಾಗ್ತಿದ್ದಾರಂತೆ ಇಬ್ಬರು ನಾಯಕರು. ವಿಜಯೇಂದ್ರ ಕಾರ್ಯಕ್ರಮಗಳಿಗೆ ಚಕ್ಕರ್ ಹಾಕ್ತಾರೆ ಆರ್ ಅಶೋಕ್. ಆರ್ ಅಶೋಕ್ ಕರೆದಿರುವಂತಹ ಕಾರ್ಯಕ್ರಮಗಳಲ್ಲಿ ಅವರ ನೇತೃತ್ವದ ಹೋರಾಟ ಸಭೆಗಳಿಗೆ ವಿಜಯೇಂದ್ರ ಅವರು ಕೂಡ ಬರ್ತಾ ಇಲ್ಲ, ಅವರು ಕೂಡ ಗೈರಾಗ್ತಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ಈಗ ಅಶೋಕ್ ವರ್ಸಸ್ ವಿಜಯೇಂದ್ರ ಜಟಾಪಟಿ ಮತ್ತೆ ಮುಂದುವರಿತಾ ಇದೆ. ಇಬ್ಬರು ನಾಯಕರುಗಳ ಮಧ್ಯೆ ಸಮನ್ವಯದ ಕೊರತೆ, ನಾನೊಂದು ತೀರಾ ನೀನೊಂದು ತೀರಾ ಅನ್ನುವಂತಹ ಪರಿಸ್ಥಿತಿ. ಬಟ್ ಒಗ್ಗಟ್ಟಾಗೆ ಹೋರಾಟಗಳಾಗಬೇಕಾಗಿತ್ತು. ನಿಮ್ಮಲ್ಲೇ ಆಂತರಿಕ ಕಲಹ ಇದ್ರೆ ನೀವು ಸರ್ಕಾರದ ವಿರುದ್ಧ ಹೋರಾಟಗಳನ್ನ ಮಾಡ್ತೀರಿ, ಅದನ್ನ ಕಟ್ಟಿ ಹಾಕೋ ಪ್ರಯತ್ನಗಳಾಗತ್ತೆ ಅಂದ್ರೆ ಅದು ಖಂಡಿತ ಯಶಸ್ವಿ ಆಗಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ಬಿಜೆಪಿ ಹೈಕಮಾಂಡ್ ಕೊಟ್ಟಾಗೆಯೂ ಕೂಡ ಆ ಸಂದೇಶಕ್ಕೆ, ಆ ವಾರ್ನಿಂಗ್ಗೆ ಇಬ್ಬರು ನಾಯಕರು don't care ಅಂತಿದ್ದಾರಾ ಅನ್ನೋದು ಸದ್ಯ ಇರುವಂತಹ ಪ್ರಶ್ನೆ. ಯಾಕಂದ್ರೆ ಅವರ ವಾರ್ನಿಂಗ್ ಕೊಟ್ಟ ಬಳಿಕವೂ ಕೂಡ ಆರ್ ಅಶೋಕ್ ಅವರು ಅವರ ನೇತೃತ್ವದಲ್ಲಿ ಹೋರಾಟಗಳಿಗೆ ಸಂಬಂಧಪಟ್ಟಂತೆ ಸಭೆಗಳನ್ನ ಕರೆದಿದ್ರು. ಅಲ್ಲಿ ಯಾರು ಇರಬೇಕಾಗಿತ್ತು? ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಅವರು ಇರಬೇಕಾಗಿತ್ತು. ಬಟ್ ವಿಜಯೇಂದ್ರ ಅವರು ಬರಲಿಲ್ಲ. ವಿಜಯೇಂದ್ರ ಅವರು ಕರೆಯುವಂತಹ ಸಭೆ ಸಮಾರಂಭಗಳಲ್ಲಿ ಆರ್ ಅಶೋಕ್ ಅವರು ನೋಡೋದಕ್ಕೆ ಸಿಗ್ತಾರಾ? ಅಲ್ಲಿ ಆರ್ ಅಶೋಕ್ ಅವರು ಗೈರಾಗ್ತಿದ್ದಾರೆ. ಆ ಮೂಲಕ ಯಾವ ಸಂದೇಶವನ್ನ ಕೊಡ್ತಿದ್ದೀರಿ ಅನ್ನೋದು ಕೂಡ ಸದ್ಯ ಇರುವಂತಹ ಕುತೂಹಲ. ಈ ಇಬ್ಬರು ನಾಯಕರ ವೈಮನಸ್ಸು, ಆಂತರಿಕ ಕಲಹ ಜಸ್ಟ್ ಪಕ್ಷಕ್ಕೆ ಮಾತ್ರ ಸಮಸ್ಯೆಗಳಾಗಲ್ಲ, ಪಕ್ಷಕ್ಕೆ ಮಾತ್ರ ಡ್ಯಾಮೇಜ್ ಆಗಲ್ಲ, ಬದಲಾಗಿ ತಳಮಟ್ಟದ ಕಾರ್ಯಕರ್ತರಲ್ಲೂ ಕೂಡ ಗೊಂದಲ ಸೃಷ್ಟಿಯಾಗ್ತಾ ಹೋಗುತ್ತೆ. ಲಾಸ್ಟ್ ಟೈಮ್ ಚುನಾವಣೆಯಲ್ಲಿ, ಅಂದ್ರೆ ಉಪಚುನಾವಣೆಯಲ್ಲೂ ಕೂಡ ಸತತವಾಗಿ ಬಿಜೆಪಿ ಸೋಲು ಕಂಡ ಬಳಿಕ ಕಾರ್ಯಕರ್ತರು ಇದೇ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ದಯವಿಟ್ಟು ನಾಯಕರನ್ನ ಒಟ್ಟುಗೂಡಿಸಿ, ನಾನೊಂದು ತೀರಾ ನೀನೊಂದು ತೀರಾ ಅನ್ನೋ ರೀತಿಯಲ್ಲಿದ್ರೆ ಪಕ್ಷಕ್ಕೆ ಅದು ಡ್ಯಾಮೇಜ್ ಆಗುತ್ತೆ, ತಳಮಟ್ಟದಲ್ಲಿ ಕೆಲಸ ಮಾಡಕ್ಕಾಗಲ್ಲ, ಚುನಾವಣಾ ಪ್ರಚಾರಗಳಾಗಲ್ಲ, ಜನ ಯಾರನ್ನ ಕೂಡ ನಂಬಲ್ಲ, ಇದರಿಂದ ಪಕ್ಷಕ್ಕೆ ಅತಿ ದೊಡ್ಡ ಹಾನಿ ಆಗುತ್ತೆ, ಡ್ಯಾಮೇಜ್ ಆಗುತ್ತೆ, ಸತತ ಸೋಲುಗಳಿಗೆ ಕಾರಣ ಕೂಡ ಇದು ಅನ್ನುವಂತಹ ವಿಚಾರವನ್ನ ಸ್ವತಃ ಕಾರ್ಯಕರ್ತರು ವರಿಷ್ಠರ ಮುಂದೆ ಇಟ್ಟಿದ್ರಂತೆ. ಬಿಜೆಪಿ ಕೋರ್ ಕಮಿಟಿ ಸಭೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಗೈರಾಗಿದ್ದಾರೆ. ಪಕ್ಷದ ಕಚೇರಿಯಿಂದ ದೂರ ಉಳ್ಕೊಂಡ್ಬಿಟ್ಟಿದ್ದಾರಂತೆ ಆರ್ ಅಶೋಕ್ ಅವರು. ಕಾರಣ ವಿಜಯೇಂದ್ರ ಅವರ ಮೇಲೆ ಇರುವಂತಹ ಮುನಿಸು. ರಾಜ್ಯ ಸರ್ಕಾರದ ವಿರುದ್ಧ ಚಾರ್ಜ್ ಶೀಟ್ ಬಿಡುಗಡೆ ಮಾಡಿದ ಸುದ್ದಿಗೋಷ್ಠಿಯಲ್ಲೂ ಕೂಡ ವಿಜಯೇಂದ್ರ ಅವರು ಗೈರಾಗಿದ್ದಾರೆ. ತಿರಂಗ ಯಾತ್ರೆಗೂ ಕೂಡ ಗೈರಾಗಿದ್ರು ರಾಜ್ಯಾಧ್ಯಕ್ಷ BY Vijayendra, ಅಲ್ಲಿ ಆರ್ ಅಶೋಕ್ ಇದ್ರು ಅನ್ನೋ ಕಾರಣಕ್ಕೆ ಬಿಬಿಎಂಪಿಗೆ ದೂರು ಕೊಡೋದಕ್ಕೂ ಕೂಡ ಸದ್ಯ ಹೋದಂತ ಸಂದರ್ಭದಲ್ಲೂ ಕೂಡ ಗೈರಾಗ್ತಾರೆ. ನಿನ್ನೆ ನಡೆದಂತಹ ಜಿಲ್ಲಾಧ್ಯಕ್ಷರ ಸಭೆಯಲ್ಲೂ ಕೂಡ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕಾಣಿಸ್ಕೊಳ್ಳಲ್ಲ. ಬಿಜೆಪಿ ಕೋರ್ ಕಮಿಟಿ ಸಭೆಗೂ ಕೂಡ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಹೋಗಲ್ಲ, ಅಲ್ಲೂ ಕೂಡ ಗೈರಾಗ್ಬಿಡ್ತಾರೆ. ಅದ್ರ ಜೊತೆಗೆ ಪಕ್ಷದ ಕಚೇರಿಯಿಂದ ದೂರ ಉಳ್ಕೊಂಡಿದ್ದಾರೆ ಆರ್ ಅಶೋಕ್. ಪಕ್ಷದ ಕಚೇರಿಯಲ್ಲೇ ಪಕ್ಷಕ್ಕೆ ಸಂಬಂಧಪಟ್ಟಂತ ಹೋರಾಟಗಳಿರಬಹುದು, ಸಭೆ ಸಮಾರಂಭಗಳಿರಬಹುದು, ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗುವಂತಹ ಪಕ್ಷದ ಕಚೇರಿಗೆ ನೀವು ಹೋಗಲ್ಲ, ಅದರಿಂದಲೇ ಅಂತರ ಕಾಯ್ದುಕೊಳ್ತೀರಿ ಅಂದ್ರೆ ಯಾವ ಸಂದೇಶ? ಇದನ್ನ ಕಾರ್ಯಕರ್ತರ ಆದಿಯಾಗಿ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಇದರಿಂದ ಪಕ್ಷಕ್ಕೂ ಸಮಸ್ಯೆ ಆಗುತ್ತೆ. ಸೊ ಇದು ಮೋಸ್ಟ್ಲಿ ಯಾವುದು ಕೂಡ ನೀವು ಹೋರಾಟಗಳನ್ನ ಮಾಡ್ತೀರಿ, ಪಾದಯಾತ್ರೆಗಳನ್ನ ಮಾಡ್ತೀರಲ್ಲ, ಯಾವುದು ಕೂಡ ವರ್ಕೌಟ್ ಆಗಲ್ಲ. ನಿಮ್ಮಲ್ಲೇ ಒಗ್ಗಟ್ಟಿಲ್ಲ, ನಿಮ್ಮ ಮನೇನೇ ಮೂರ್ ಬಾಗಿಲಾಗಿದೆ, ನಮ್ಮ ವಿರುದ್ಧ ಏನ್ ಹೋರಾಟ ಅಂತ ಆಡಳಿತ ಪಕ್ಷದವರು ಕೂಡ ಹೇಳೋದಕ್ಕೆ ಈಸಿ ಆಗಿದೆ ಅಲ್ಲ. ನೀವು ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡ್ತೀರಿ, ಸಂಪುಟಕ್ಕೆ ಸರ್ಜರಿ ಆಗುವಂತಹ ವಿಚಾರಗಳನ್ನ ಚರ್ಚೆ ಮಾಡ್ತೀರಿ ಅಂದ್ರೆ ನಿಮ್ಮ ಪಕ್ಷದಲ್ಲಿ ಯಾವ್ದು ಸರಿ ಇದೆ ಅನ್ನೋದನ್ನ ತೋರಿಸ್ಕೊಳ್ಬೇಕಲ್ಲ ಆಡಳಿತ ಪಕ್ಷಕ್ಕೆ. ನಿಮ್ಮಲ್ಲೇ ಒಗ್ಗಟ್ಟಿಲ್ಲ, ನಿಮ್ಮಲ್ಲೇ ಸಮನ್ವಯದ ಕೊರತೆ ಇದೆ, ನಿಮ್ಮಲ್ಲೇ ಹೋರಾಟಗಳಿಗೆ ಸಂಬಂಧಪಟ್ಟಂತೆ ಇಬ್ಬರಲ್ಲೂ ಒಂದು ನಿರ್ಧಾರ ತೆಗೆದುಕೊಳ್ಳುವಂತಹ ಶಕ್ತಿ ಇಲ್ಲ. ಅಂಥದ್ರಲ್ಲಿ ಆಡಳಿತ ಪಕ್ಷದ ವಿರುದ್ಧ ಹೋರಾಟ ಮಾಡೋದಕ್ಕೆ ಸಾಧ್ಯನಾ? ಅದು ಯಶಸ್ವಿ ಆಗೋದಕ್ಕೆ ಸಾಧ್ಯನಾ? ಹೈಕಮಾಂಡೇ ವಾರ್ನಿಂಗ್ ಕೊಟ್ಟರು ಕೂಡ don't care ಅಂತೀರಿ ಅಂದ್ರೆ ಯಾವ ಲೆಕ್ಕ? ಹಾಗಂದ್ರೆ ಪಕ್ಷಕ್ಕೆ ಅತಿ ದೊಡ್ಡ ಡ್ಯಾಮೇಜ್. ಇದನ್ನ ಹೇಗೆ ಸರಿ ಮಾಡ್ತಾರೆ ಹೈಕಮಾಂಡ್ ಮಟ್ಟದಲ್ಲೇ ವರಿಷ್ಠರು ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಪಕ್ಷದ ಕಾರ್ಯಕರ್ತರಾಗಿ ನಾಯಕರು ಕೂಡ ಎದುರು ನೋಡ್ತಿದ್ದಾರೆ ಹೈಕಮಾಂಡ್ನ ದಿಟ್ಟ ಹೆಜ್ಜೆಗೆ ಸಂಬಂಧಪಟ್ಟಂತೆ. ಇದು ಈವರೆಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.